ನಮ್ ಸುದ್ದಿ ಸೆವೆನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕ್ವೀನ್ಸ್ ರಸ್ತೆಯ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಕ್ರೈಸ್ತ ನಾಯಕರ ಮತ್ತು ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಬೆಂಗಳೂರು ಉತ್ತರ, ದಕ್ಷಿಣ ಮತ್ತು ಕೇಂದ್ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕ್ರೈಸ್ತ ಜನಾಂಗದ ವಿವಿಧ ಸಂಘಟನೆಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ರಾಜ್ಯಸಭಾ ಸಂಸದರಾದ ಶ್ರೀ ಜೆ ಸಿ ಚಂದ್ರಶೇಖರ್ ರವರು ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷರಾದ ಶ್ರೀ ಡೇವಿಡ್ ಸಿಮಿಯಾನ್ ರವರು ವಹಿಸಿದರು. ಈ ಸಭೆಯ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರುಗಳಾದ ಶ್ರೀ ವಿವಾನ್ ನಿಗ್ಲಿ ಮತ್ತು ಶ್ರೀಮತಿ ವಿನಿಶಾ ನೀರೋ ಅವರು ಭಾಗವಹಿಸಿದರು.
ನಿನ್ನ ಮಹಿಮೆಗೋಸ್ಕರ ನೀನು ಕೊಂಡಾಡಲಿಕ್ಕೂ ನಿನ್ನ ಕೃಪೆಗಾಗಿ ಸ್ತೋತ್ರ. ಬಂದಿರುವಂಥ ನಾಯಕರುಗಳನ್ನು ಆಶೀರ್ವದಿಸು ಸ್ವಾಮಿ. ದೇವರು, ಕೆಲವೇ ದಿನದಲ್ಲಿ ನಮ್ಮ ಕ- ಭಾರತ ದೇಶದಲ್ಲಿ ಚುನಾವಣೆ ನಡೆದಿಕ್ಕಿದೆಲ್ಲ ಸ್ವಾಮಿ. ದೇವರು, ನಮ್ಮ ದೇಶಕ್ಕೆ ನ್ಯಾಯವಾದಂಥ ಕ- ಸರ್ಕಾರವನ್ನು ನೀವು ಒದಗಿಸಿಕೊಟ್ಟಿದ್ದೀರ ನಂಬುತ್ತೇವೆ ದೇವರು. ನಮ್ಮ ಕ್ರೈಸ್ತರ ರಕ್ಷಣೆಯನ್ನು ಕೊಡುವಂಥ ಸರ್ಕಾರ ಒದಗಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮ ಮಧ್ಯದ ನಾಯಕರುಗಳು ಅನೇಕ ವಿಷಯಗಳಿಗೋಸ್ಕರ ಡಿಸ್ಕಷನ್ ಮಾತನಾಡ್ತಿರ್ಬೇಕಾದ್ರೆ ಸ್ವಾಮಿ, ನಮ್ಮನ್ನು ಬಲಪಡಿಸು ಸ್ವಾಮಿ.
ಬಿಡಲ್ಲ ಅಂತ ನಾವು ಕ್ರೈಸ್ತರು ಯಾವಾಗಲೂ ಕಾಂಗ್ರೆಸ್ ಪಕ್ಷ ಹಿಡ್ಕೊಂಡೇ ಬಂದಿದ್ದೀವಿ.
Singh's government. ಹಾಂ, ಹೌದು. ಆ್ಯಂಡ್ ಆ್ಯಂಡ್ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು ನಾವು, ಅವ್ರು ಎಂಥ ಸರ್ವಿಸ್ ಮಾಡಿದ್ದಾರೆ ಏನು ಅಂತೇಳಿ. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಜಾತಿ ನೋಡಿ ಏನು ಆ, ಇದು ಮಾಡೋಕ್ಕಿಲ್ಲ. ರೆಪ್ರೆಸೆಂಟೇಟಿವ್ ಕ್ಯಾರೆಕ್ಟರ್ ಇರಬೇಕು, ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಆಸ್ಕರ್ ಫರ್ನಾಂಡಿಸ್ ಅವ್ರದ್ದು ಒಂದು ನೀವು ಎಕ್ಸಾಂಪಲ್ ತಗೊಂಡ್ರೆ, we can do a lot of things, we can think of lot of things. ಕೊಡ್ತದೆ, ಪೊಸಿಷನ್ ಬರ್ತದೆ, ನಾವು ಕೆಲಸ ಮಾಡಬೇಕು, ತೋರಿಸ್ಬೇಕು. ಯಾರಿಗೂ ಪರ್ಪಸ್ ಆಗಿ ಅವಾಯ್ಡ್ ಮಾಡುವಂಥದ್ದು ಏನೂ ಇಲ್ಲ. ಅವಕಾಶಗಳು ಈಗ ನನಗೂ ನಲ್ವತ್ತು ವರ್ಷ ಆಯಿತು. ನಲ್ವತ್ತು ವರ್ಷದಲ್ಲಿ ಮೂರು ಸರಿ ಅವಕಾಶ ಸಿಕ್ತು. ನಲ್ವತ್ತೈದು ವರ್ಷ ಆಯಿತು, ಸೆವೆಂಟಿ ಏಯ್ಟಿಂದ ಎಮ್ ಎಂ ಪಿ ಸೀಟ್ ಸಿಕ್ಬಿಟ್ಟು ನಾಮಿನೇಷನ್ ಫೈಲ್ ಮಾಡಿದೆ ನೈಂಟಿ ಸಿಕ್ಸ್, ತೆಗೆದಾಕ್ಬಿಟ್ರು. ಪಾರ್ಟಿ ಬಿಟ್ಟಿಲ್ಲ. ಮತ್ತು ನೈಂಟಿ ನೈನಲ್ಲಿ ಬಿನ್ನಿಪೇಟ್ ಕೇಳಿದ್ದು ಒಂದು ಕಡೆ, ಕೊಟ್ಟಿದ್ದು ಒಂದು ಕಡೆ. ಫೈಟ್ ಮಾಡಿದೆ, ಐವತ್ತು ಸಾವಿರ ಓಟ್ ತಗೊಂಡ್ರೆ ಹೊಸ ಜಾಗ ಹೋಗಿ. ಮತ್ತು ಟೂ ತೌಸಂಡ್ ಏಯ್ಟಲ್ಲಿ ಸಿಕ್ತು, ಸೋತದೆ. ಎಲ್ಲ ನಡೀತದೆ, ಪಾಲಿಟಿಕ್ಸ್ ಪಾಲಿಟಿಕ್ಸಲ್ಲೆಲ್ಲ ಆಗ್ತದೆ. ಆದರೆ ನಾವು ಪಕ್ಷಕ್ಕೋಸ್ಕರಾಗಿ, ಈ ಪಕ್ಷದಿಂದ ನಮಗೆ ಫ್ಯೂಚರಲ್ಲಿ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ ಏನು ಸಿಗ್ತದೆ ಅದು ನೋಡುವಂಥದ್ದು ತುಂಬ ಇಂಪಾರ್ಟೆಂಟ್ ಕೆಲಸ. ಆ್ಯಂಡ್ ನನಗೆ ಗೊತ್ತಿದೆ ನಿಮ್ಮ ಆ, ಸಮುದಾಯದಲ್ಲಿ there are too many denominations ಅಂತ ಹೇಳ್ಬಿಟ್ಟು.
ಆದರೆ ನಾನು every time I say, I tell this my Christian friends, please keep your denominations outside the Congress office.
ನಮಸ್ಕಾರ, ನನ್ನ ಹೆಸರು ವಿನೀಶಾ ನೀರು. ನಾನು ಮಾಜಿ ನಾಮನಿರ್ದೇಶಕ ಎಮ್ ಎಲ್ ಎ. ಈಗ ನಮ್ಮ ದೇಶದಲ್ಲಿ ಚುನಾವಣೆ ಆಗ್ತಾ ಇದೆ. ಈ ಮೆಸೇಜ್ ಕೊಡಬೇಕಾಯಿತು ಎಲ್ಲರಿಗೆ. ಇದು ಒಂದು ಡೆಮೋಕ್ರಸಿ ಕಾ ಹಬ್ ಹಬ್ಬ ಇದು. ಸೊ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲರೂ ಹೋಗ್ಬಿಟ್ಟು ಮತದಾರ ಹಾಕಲೇಬೇಕು. ಮತ್ತು ಈ ಬಾರಿ ನಮ್ಮ ಕಾಂಗ್ರೆಸ್ ಅವರು ಕರ್ನಾಟಕದಲ್ಲಿ ಭಾರಿ ಒಳ್ಳೆ ಕ್ಯಾಂಡಿಡೇಟ್ಸ್ ಕೊಟ್ಟಿದ್ದಾರೆ. Bengaluru has got three very very strong candidates. ನಮ್ಮ everybody from our churches, our schools, our hospitals, educational institutions ಎಲ್ಲರೂ ನೀವು ಹೋಗ್ಬಿಟ್ಟು ನೀವು ಮತದಾರ ಹಾಕಲೇಬೇಕು, ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಹಾಕಲೇಬೇಕು. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಬರೀ ಪಾಲಿಟಿಕ್ಸ್ಗೆ ಬಗ್ಗೆ ಅವರಿಲ್ಲ ಇಲ್ಲಿ, ಬಟ್ ಜನವ್ರಿಗೆ ಸಹಾಯ ಮಾಡೋಕ್ಕೆ ಇದ್ದಾರೆ. ಒಂದು ವೆರಿ ಸ್ಟ್ರಾಂಗ್ ಪಾಯಿಂಟ್ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರೆ ಮಹಿಳಾ ಅವ್ರಿಗೆ ಭಾರಿ ಸಪೋರ್ಟ್ ಮಾಡ್ತಾರೆ. ಸೊ ಈ ದೇಶ ಇನ್ನೂ ಮುಂದೆ ಬರಬೇಕಾದ್ರೆ ನಮಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇಲ್ಲ, ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಡಲೇಬೇಕು ಅಲ್ಲಿ. ಮತ್ತು ನಮ್ಮ ಮಹಿಳಾ ಮತ್ತು ಸ್ತ್ರೀ ಶಕ್ತಿಗೆ ಇನ್ನೂ ಶಕ್ತಿ ಕೊಡಬೇಕು. ಅದು ಬರೀ ಕಾಂಗ್ರೆಸ್ ಪಾರ್ಟಿ ಕೊಡ್ತದೆ. ನಾನೇ ಒಂದು ಎಕ್ಸಾಂಪಲ್. ಕಾಂಗ್ರೆಸ್ ಪಾರ್ಟಿ ನಾನು ರೆಕಗ್ನೈಸ್ ಮಾಡಿಬಿಟ್ಟು ನಾನು ಯಾವಾಗಲೂ ಪಾಲಿಟಿಕ್ಸ್ಗೆ ಬರಲ್ಲ ಅಂತ ಬರ್ತೀನಿ ಅಂತ ನೆನೆಸ್ಕೊಂಡಿಲ್ಲ, ಬಟ್ ಅವ್ರು ನನಗೆ ಒಂದು ಅವಕಾಶ ಕೊಟ್ಟು ನನಗೆ ತುಂಬ ಖುಷಿ ಆಯಿತು ಅಲ್ಲಿ ಕೆಲಸ ಮಾಡೋದಕ್ಕೆ. ನಮ್ಮ ಪಾರ್ಟಿಯಲ್ಲಿ ಎಲ್ಲರೂ ಈ ಟೈಮಲ್ಲಿ ಪೊಸಿಷನ್ಗೆಲ್ಲ ನೋಡಬಾರ್ದು, ಬರೀ ನಮ್ಮ ಇಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿನ ಗೆಲ್ಲಿಸ್ಬೇಕು.
ಇವತ್ತು ನಮ್ಮ ಕಾಂಗ್ರೆಸ್ ಕ್ರೈಸ್ತರ ಮುಖಂಡರ ಸಭೆಯನ್ನು ಇವತ್ತು ಕೆ ಪಿ ಸಿ ಸಿಯಲ್ಲಿ ನಾವು ಆಯೋಜಿ ಆಯೋಜಿಸಿದ್ವಿ. ಹೀಗಾಗಿ ನಮ್ಮ ಜಿ ಸಿ ಚಂದ್ರಶೇಖರ್ ಸಾಹೇಬರು ಕೇಂದ್ರ ಬಿಂದುವಾಗಿದ್ದರು ಇವತ್ತು. ಮತ್ತು ಇದನ್ನು ಚೇರ್ಪರ್ಸನ್ ಆಗಿ, ಕೋ ಚೇರ್ಪರ್ಸನ್ ಆಗಿ I David Simeon ಅವರು, ಐವನ್ ಇಗ್ಲಿ ಅವರು ಮತ್ತು ವೆನಿಷಾ ವೆನಿಷಾ ನೇರ್ ಅವರು ಎಲ್ಲರೂ ಚೇರ್ ಮಾಡಿದರು. ಹೀಗಾಗಿ ನಮ್ಮ ಸಂಗಡಿಗರು ಸಹಾಯದಿಂದ ಇವತ್ತು ಈ ಫಂಕ್ಷನ್ನ ಮಾಡಿದ್ದೀವಿ. ಈ ಫಂಕ್ಷನ್ ಅನ್ನೋಕ್ಕಿಂತ ಮೊದಲು ಇದೊಂದು ನೋವು. ಈ ನೋವನ್ನ ನಾವು ತೋರಿಸ್ಕೊಳಕ್ಕೆ ಕಾಂಗ್ರೆಸ್ ಪಾರ್ಟಿ ಆಫೀಸ್ಗೆ ಬಂದಿದ್ವಿ. ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಬೆಂಗಳೂರಲ್ಲಿರೋರಿಗೆ ಯಾರಿಗೂ ಎಮ್ ಎಲ್ ಎನೂ ಸಿಕ್ಕಿಲ್ಲ, ಎಮ್ ಎಲ್ ಸಿ ಸಿಕ್ಕಿಲ್ಲ, ಹೀಗಾಗಿ ಎಂ ಪಿನೂ ಸಿಕ್ಕಿಲ್ಲ ಅನ್ನೋದನ್ನು ಒಂದು ನೋವನ್ನು ತೋರಿಸ್ಕೊಳಕ್ಕೋಸ್ಕರ ಇವತ್ತು ಈ ಪ ಪಕ್ಷದ ಆವರಣದಲ್ಲಿ ನಾವು ಸಭೆಯನ್ನು ಸೇರಿಸಿದ್ವಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾರು ತಮ್ಮ ಮನೋವ್ಯಥೆನ ತೋರಿಸ್ಕೊಂಡಿರೆ ಬೂತ್ ಲೆವೆಲಿಂದ ಕಷ್ಟಪಟ್ಟು ಈ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸಬೇಕು. ಅದಾದಮೇಲೆ ಬರುವಂಥ ದಿನಗಳಲ್ಲಿ ಏನಾದರೂ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಪಕ್ಷದಲ್ಲಿ ನಿಮಗೆ ಅಪಾಯಿಂಟ್ ಮಾಡ್ತೀವಿ ಅಂತ ನಮ್ಮ ವರಿಷ್ಠರು ಹೇಳಿದ್ದಾರೆ. ನಿಮ್ಮನ್ನು ರೆಕಗ್ನೈಸ್ ಮಾಡೇ ಮಾಡ್ತೀವಿ, ಯಾರು ಎದೆಗುಂದಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಇವತ್ತು ಸಮಾಧಾನ ಪಡಿಸ್ಕೊಂಡಿದ್ದೀವಿ. ನಮ್ಮ ನಮಗೆ ನಾವೇ ಸಮಾಧಾನ ಪಡಿಸ್ಕೊಂಡಿದ್ದೀವಿ. ಯಾಕಂದರೆ ನಾವೆಲ್ಲ ಕಾಂಗ್ರೆಸ್ ಒಂದು ಫ್ಯಾಮಿಲಿ ಇದ್ದಂಗೆ, ನಾವು ಆ ಫ್ಯಾಮಿಲಿಲಿ ಅಣ್ಣ ತಮ್ಮ ಮಾಮ ಮಚ್ಚ ಹೆಂಗೆ ಇರ್ತಾರೋ ಅದು ಅದೇ ಥರ ನಾವೆಲ್ಲ ಇರ್ತೀವಿ. ಹೀಗಾಗಿ ನಮಗೇನು ಒಂದು ಮುಸ್ಲಿಂ ಬ್ರದರಿಗೆ ಕೊಟ್ಟಿರೋದ್ರಿಂದ ನಮಗೇನು ಅಭ್ಯಂತರನೂ ಇಲ್ಲ. ನಾವೆಲ್ಲ ಸೇರಿ ಅವ್ರಿಗೆ ಓಟ್ ಹಾಕ್ತೀವಿ. ಮತ್ತು ಬ್ಯಾಂಗ್ಳೂರಲ್ಲಿರುವಂಥ ನಾರ್ತು, ಸೆಂಟ್ರಲ್ಲು, ಸೌತು ಮೂರು ಅಭ್ಯರ್ಥಿಗಳನ್ನ ನಮ್ಮ ಕ್ರಿಶ್ಚಿಯನ್ ಓಟ್ಗಳಿಂದ ನಾವು ಒಮ್ಮತದಿಂದ ಸೇರಿ ಕೆಲಸ ಮಾಡಿ ಅವ್ರಿಗೆ ಗೆಲ್ಲಿಸ್ತೀವಂತ ಈ ಸಮಯದಲ್ಲಿ ನಾನು ನಮ್ಮ ಕ್ರೈಸ್ತ ಮುಖಂಡರ ಪ್ರಕಾರ ಸಲುವಾಗಿ ಹೇಳ್ಕೊತೀನಿ. ಹೀಗಾಗಿ ಕರ್ನಾಟಕಾದ್ಯಂತ ಇರುವಂಥ ಎಲ್ಲ I request all the people, all the Christian people, all the Christian leaders who are throughout Karnataka, they should all work hard for the future of our children, future of our life. The thing is, communal forces coming and stabbing us, coming and obstructing us, coming and ruling us, and uh, what to say, the N R C, C I A, the, play, the public sector being converted into private sectors. These are all a lot of big mafias going inside by uh, B J P party. So I request everybody, every Christian to come and vote for Congress party and make the Congress party win in the state and in the nation level. Jai Hind, Jai Karnataka Mate.
ಈ ಚುನಾವಣೆ ಹಿನ್ನೆಲೆಯಲ್ಲಿ, ಅಂದರೆ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಕ್ರೈಸ್ತ ಮುಖಂಡರ ಸಭೆಗೆ ಕರೆಯಲಾಗಿತ್ತು. ಆ ಸಂದರ್ಭದಲ್ಲಿ ನಾನು ಒಂದು ಮಾತು ಎಲ್ಲರ ಗಮನಕ್ಕೆ ತಂದೆ. ಏನಂದರೆ, ಕರ್ನಾಟಕ ರಾಜ್ಯ ಇದೊಂದು ಪೊಲಿಟಿಕಲ್ ಲ್ಯಾಬೊರೇಟರಿ, ಇದೊಂದು ಪ್ರಯೋಗಶಾಲೆ. ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಒಡೆದಿದ್ದು ಬೆಂಗಳೂರಿನಲ್ಲಿ, ಆಮೇಲೆ ಜನತಾ ಪಕ್ಷ ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಜನತಾದಳ ಒಡೆದಿದ್ದು ಬೆಂಗಳೂರಿನಲ್ಲಿ. ಹೀಗಾಗಿ ಈ ಪಕ್ಷಗಳು ಒಡೆದಿದ್ದು ಸೇರಿದ್ದು ಎದರ ಲೆಕ್ಕ ಹಾಕಿದರೆ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಅನೇಕ ಬದಲಾವಣೆಗಳು ಬೆಂಗಳೂರಿನಿಂದ ಆಗಿವೆ. ಆದ್ದರಿಂದ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸೀಟಲ್ಲಿ ಒಂದು ವೇಳೆ ನಾವು ಇಪ್ಪತ್ತು ದಾಟಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂದು ವೇಳೆ ಪಡೆದ್ರೆ, ಇಪ್ಪತ್ತು ದಾಟಿದರೆ ರಾಷ್ಟ್ರ ಮಟ್ಟದಲ್ಲಿ ಬಿ ಜೆ ಪಿಯೇತರ ಸರ್ಕಾರ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಅಂತಕ್ಕಂಥದ್ದು ಪ್ರೂವ್ ಮಾಡಿದಂಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇದನ್ನ ಹೇಗಾದ್ರೂ ಮಾಡಿ ಇಲ್ಲಿರ್ತಕ್ಕಂಥವ್ರು ಮಧ್ಯೆ ಒಂದು ಕ್ರೈಸ್ತ ಸಮುದಾಯದ ಸಭೆ ಆಗಿರ್ಬೋದು, ಕ್ರೈಸ್ತೇತರರು ಕೂಡ ಯಾರೇ ಇರಲಿ ಕೂಡ ಅವರು ಕೂಡ ಆ, ಪೂರ್ಣ ಮನಸ್ಸಿನಿಂದ ಈ ಚುನಾವಣೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬೊಬ್ಬರು ತಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರನ್ನ ಮತಗಳು ಚೆನ್ನಾಗಿ ಚಲಾಯಿಸುವ ಮುಖಾಂತರ ಒಂದು ಅಧಿಕಾರ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಯಾಕಂದರೆ ಈಗಾಗಲೇ ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ನೇತೃತ್ವದ ಸರ್ಕಾರ ಸಂವಿಧಾನ ಬದಲಾವಣೆ ಮಾಡಬೇಕಂತ ಅನ್ನೋದ್ರಲ್ಲಿ ಅವರು ಪೂರ್ಣ ಯೋಚನೆ ಮಾಡಿದ್ದಾರೆ. ಆ ಸಂವಿಧಾನ ಬದಲಾವಣೆ ಯಾವಾಗ ಮಾಡ್ಬೇಕಂದಿದ್ರು ಅಂದರೆ ಆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗೆ ಬರೆದಿಟ್ಟಿದ್ರು. ಅದಕ್ಕೆ ತಿದ್ದುಪಡಿ ಮಾಡಿ ಮೋದಿಯವರು ಬಂದ ಮೇಲೆ ಹೊಸ ಥರ ರೂಪ ಕೊಟ್ಟಿದ್ದಾರೆ. ಅದು ನಿನ್ನೆ ಬಿಟ್ಟು ಒಂದು ಮೊನ್ನೆ ಒಂದು ಕಡೆ ಹೇಳ್ತಾ ಇದ್ರು, ನಾವು ಸಂವಿಧಾನ ಬದಲಾವಣೆ ಮಾಡೋದೇ ಇಲ್ಲ, ಅಂಬೇಡ್ಕರ್ ಅವರು ಬಂದರೂ ಕೂಡ ಬದಲಾವಣೆ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನ ಅದು ಹೇಳ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ. ಅವ್ರ ಮನಸ್ಸಲ್ಲಿ ಏನಂತಂದ್ರೆ ಒಂದು ವಿಷಪೂರಿತ ಒಂದು ಭಾವನೆಗಳನ್ನು ಇಟ್ಕೊಂಡಿದ್ದಾರೆ. ಈ ದೇಶದಲ್ಲಿ ಇರ್ತಕ್ಕಂಥವ್ರು ಮೀಸಲಾತಿ ಸಿಕ್ಕಬಾರ್ದು, ಇದು ಬಂಡವಾಳಶಾಹಿ ನೀತಿ ಬಿ ಜೆ ಪಿದಾಗಿದೆ. ಆದ್ದರಿಂದ ಅದನ್ನು ಕೈಗೂಡಿಸ್ಲಿಕ್ಕೆ ಮತ್ತು ಮನುಸಂಸ್ಕೃತಿಯನ್ನು ತಿರುಗಿ ತರಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸುಳ್ಳುಗಳನ್ನ ಹೇಳ್ಕೊಂಡು ಜನರಿಗೆ ಜಾತಿ ಧರ್ಮದ ಬಗ್ಗೆ ವಿಷ ಬೀಜ ಬಿತ್ತಿ ಒಂದು ಹೊಸ ವಾತಾವರಣ ಕ್ರಿಯೇಟ್ ಮಾಡಿ ಹೇಗಾದರೂ ಅಧಿಕಾರಕ್ಕೆ ಬರಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕರ್ನಾಟಕದ ಮತದಾರರು, ಅದು ಕ್ರೈಸ್ತರೇ ಆಗಿರ್ಬೋದು, ಕ್ರೈಸ್ತೇತರರಾಗಿರ್ಬೋದು, ಎಲ್ಲರೂ ಈ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಕೊಟ್ಟು ದೇಶದಲ್ಲಿ ಹೊಸ ವಾ- ರಾಜಕೀಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಬೇಕಂತಕ್ಕಂಥ ಕರೆಯನ್ನು ನಿಮ್ಮ ಮೂಲಕ ಇಡೀ ಕ್ರೈಸ್ತ ಸಮುದಾಯಕ್ಕೆ ಕೊಡ್ತಾ ಇದ್ದೇವೆ. ಅದೇ ಮಾತನ್ನು ಕೂಡ ಇವತ್ತು ಸಮಯದ ನಮ್ಮ ಈ ಸಭೆಯಲ್ಲಿ ಕೂಡ ಹೇಳಿದ್ದೇವೆ.